ಆದ್ರೆ 10 ವರ್ಷನೋ 8 ವರ್ಷನೋ ಕಳೆದ ಮೇಲೆ ನಾನು ಇಲ್ಲಿಗೆ ಬಂದ ಮೇಲೆ ಬಂದಾಗ ನೋಡಿದ್ದು 2 ಅಥವಾ 3 ಬದಲಾವಣೆ ಆಗದೇ ಇರೋದು. ಒಂದು, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗುರುಗಳು ಅವರ ಎಂದಿನ ಸಮಚಿತ್ತವನ್ನು ಕಾಪಾಡ್ಕೊಂಡು ಹಾಗೇ ಇರ್ತಾರೆ, ಎಲ್ಲರನ್ನೂ ನೋಡಿಕೊಂಡು. ಎರಡನೇದು, ಈ ಪೆಂಡಾಲಿನ ವ್ಯವಸ್ಥೆ ಒಂಥರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದ್ದಂಗೆ ಇದೆ. ಇದು ಅವತ್ತಿಗೂ ಚೇಂಜ್ ಆಗಿರ್ಲಿಲ್ಲ, ಇವತ್ತಿಗೂ ಆದಂಗಿಲ್ಲ ನನಗೆ. ಮೂರನೇದು, ಚಪ್ಪಳೆ ಹೊಡಿಬೇಡಿ ಇದಕ್ಕೆ, ನೀವೇನೆ ಜನ. ಅವತ್ತು ಆ ಊರಲ್ಲೂ ಹಿಂಗೆ ಕೂತಿದ್ರು, ಈ ಊರಲ್ಲೂ ಹಂಗೆ ಕೂತಿದ್ದೀರಿ. ಬಹಳ ಆಶ್ಚರ್ಯ ನನಗೆ. ಕಾಡಿ ಬೇಡಿ ನಮಸ್ಕಾರ ಹಾಕಿ ಕೈಕಾಲಿಗೆ ಬಿದ್ರೂ ಕೂತ್ಕೊಳ್ಳದೆ ಇರೋ ಜನ. ಅಮ್ಮ ಅಪ್ಪ ತಾಯಿ ತಂಗಿ ಯಾರು ಹೇಳಿದ್ರೆ 3 ನಿಮಿಷ ಮಾತಾಡ್ತಾ ಇದ್ರೆ 16 ಸರಿ ಮೊಬೈಲನ್ನ ತಿರುಚೋ ಅಂತಹ ನಮ್ಮ ಇವತ್ತಿನ ದಿನದಲ್ಲಿ ನೀವು ಇಷ್ಟೊಂದು ತಾಳ್ಮೆಯಿಂದ ಕೂತಿದ್ದೀರಿ ಅಂತಂದ್ರೆ ನಂಗೆ ಬಹಳ ಆಶ್ಚರ್ಯಪ್ಪ. ಇಲ್ಲ ನೀವು ತುಂಬಾ ಒಳ್ಳೆಯವರು, ಇಲ್ಲ ನಮಗ್ ಗೊತ್ತಾಗ್ದಂಗೆ ತಲೆ ಬಗ್ಗಿಸ್ಕೊಂಡು ಎಲ್ಲ ಮೊಬೈಲ್ ನೋಡ್ತಾ ಇದ್ದೀರಿ ಅಂತ ಡೌಟ್. ಎರಡರಲ್ಲಿ ಒಂದು, ಯಾವುದೋ ಗೊತ್ತಿಲ್ಲ. ನಮ್ಮ ಮಿತ್ರರು ಕೇರಳದ ಅಧಿಕಾರಿ ಆಗಿರುವಂತವ್ರು ನಮ್ಮ ಮೀಡಿಯಾ ಬಗ್ಗೆ ಏನೇನೋ ಒಂದಷ್ಟೆಲ್ಲ ಹೇಳಿದ್ದಾರೆ. ಏನ್ ಅಲ್ಟಿಮೇಟ್ಲಿ ನಾವು ಒಳ್ಳೆಯವರ ಕೆಟ್ಟವರ? ಯಾರು ಕೆಟ್ಟವರಿಲ್ಲ, ಯಾರು ಒಳ್ಳೆಯವರಿಲ್ಲ. ಒಳ್ಳೆಯವರಾಗೋದು ಅಥವಾ ಕೆಟ್ಟವರಾಗೋದನ್ನ ನಾವೇ ತೀರ್ಮಾನ ಮಾಡ್ಕೋಬೇಕು. ಅದನ್ನ ಇನ್ನೊಬ್ರು ನಮ್ಮನ್ನು ಒಳ್ಳೆಯವರು ಮಾಡ್ಬಿಡ್ತಾರೆ ಅಂತಾನೋ, ಅವನು ಬಂದು ನನ್ನನ್ನು ಕೆಟ್ಟವನು ಮಾಡ್ಬಿಟ್ಟ ಅಂತಾನೋ ಅನ್ಕೊಳ್ಳೋದು ನಮ್ಮ ಮೂರ್ಖತನ. ಅವನು ಬಂದು ಗುಂಡು ಹಾಕು ಅಂತ ಹೇಳ್ತಾನೆ, ಗುಂಡು ಹಾಕಿದ್ ನಾನ್ತಾನೆ. ಅವನು ಬಂದು ಕಳತನ ಮಾಡು ಅಂತ ಹೇಳಿದಾನೆ, ಕಳತನ ಮಾಡಿರೋದ್ ನಾನ್ತಾನೆ. ಮತ್ತೆ ಅವನು ನೀನ್ ತುಂಬಾ ಒಳ್ಳೆಯವನಾಗು, ನಿನ್ ಮನೆ ಮಠ ಎಲ್ಲ ದಾನ ಮಾಡು ಅಂತ ಹೇಳ್ಕೊಡ್ತಾನೆ, ಮಾಡ್ಬಿಟ್ರೆ ಕಳ್ಕೊಳ್ಳೋದು ನೀವು ತಾನೆ, ಅವನು ಒಳ್ಳೆಯವನಾಗ್ತಾನೆ. ಹಾಗಾಗಿ ಯಾರು ಒಳ್ಳೆಯವರು ಕೆಟ್ಟವರು ಅಂತಲ್ಲ. ಮಾಧ್ಯಮ ಲೋಕದಿಂದ ಬರೋ ಜನ ದೇವರುಗಳಲ್ಲ. ಮಾಧ್ಯಮ ಕ್ಷೇತ್ರದಲ್ಲಿರೋರು ಮೇಲಿಂದ ಇಳಿದು ಬಂದಿರೋರು ಅಲ್ಲ. ಮಾಧ್ಯಮ ನಿಮ್ ತರನೇ ಸಮಾಜದ ಇನ್ನೊಂದು ಭಾಗ ಅಷ್ಟೇ. ರೈತಾಪಿ ವರ್ಗ ಹೆಂಗಿದೆಯೋ, ಅಥವಾ ಸರ್ಕಾರಿ ನೌಕರರ ವರ್ಗ ಹೇಗಿರುತ್ತೋ, ಅಥವಾ ವಕೀಲರ ವರ್ಗ ಹೇಗಿರುತ್ತೋ, ಡಾಕ್ಟರ್ ಹೆಂಗಿರ್ತಾರೋ ಹಂಗೆ ಮಾಧ್ಯಮದವರು ಅಷ್ಟೇ. ಅವರೇ ಮೇಲಿಂದ ಇಳಿದು ಬಂದಿಲ್ಲ, ಅವರು ಶ್ರೀಸಾಮಾನ್ಯರೇ. ಅವ್ರ ದೇಹದಲ್ಲೂ ರಕ್ತ ಮಾಂಸ ಅದೇನೆ, ಏನ್ ದೊಡ್ಡ ವ್ಯತ್ಯಾಸ ಇಲ್ಲ. ಹಾಗಾಗಿ ಅವ್ರು ಮಾಡಿದ್ದೆಲ್ಲ ಸರಿ ಇರಬೇಕು ಅಂತಾನೋ ಅಥವಾ ಅವ್ರು ಮಾಡಿದ್ದೆಲ್ಲ ತಪ್ಪಾಗ್ತಾ ಇದೆ ಅಂತಾನೋ ಪರಿಭಾವಿಸಬೇಕಾದ ಅವಶ್ಯಕತೆನೇ ಇಲ್ಲ. ನನಗಿದು 35, 38ನೇ, 40 ವರ್ಷದ ಹತ್ತಿರದ ಅನುಭವ ನನಗೀಗ ಮಾಧ್ಯಮ ಆರಂಭ ದಿನದಿಂದ ನೋಡ್ಕೊಂಡು ಬಂದಿದ್ದೀನಿ. ನನ್ನ ನಿಲುವು ಒಂದಿದೆ, ಆ ನಿಲುವಿನ ಪ್ರಕಾರ ನಾನು ಕೆಲಸ ಮಾಡ್ತಿದ್ದೀನಿ. ಇನ್ನೊಬ್ರು ಯಾರೋ ಕೆಲಸ ಮಾಡ್ತಿದ್ದಾರೆ, ಅವ್ರು ಇನ್ನೊಂದು ಪ್ರಕಾರ ಮಾಡ್ತಿದ್ದಾರೆ. ಇವತ್ತು ಮಾಧ್ಯಮ ಅಂದ್ರೆ ಹಳೆ ಕಾಲದ ಮಾಧ್ಯಮ ಅಲ್ಲ. ಪತ್ರಿಕೆ ಇದ್ದಾಗ ಪತ್ರಿಕೆಯಲ್ಲಿ ಬೆಳಗ್ಗೆ ಬಂದಿದ್ದೇ ಸತ್ಯ, ಪರಮಸತ್ಯ, ಅದನ್ನ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ನಂತರ ಆಕಾಶವಾಣಿ ಕೇಳಿಸ್ಕೊಂಡು ಕೂತಿದ್ದಾಗ ಆಕಾಶವಾಣಿಲಿ ಬಂದಿದ್ದೇ ಸತ್ಯ. ಅದಾದ್ಮೇಲೆ ಟಿವಿಲಿ ಬಂದ ಮೇಲಂತೂ ಟಿವಿಲಿ ಬಂದಿದ್ದೇ ಸತ್ಯ. ಈಗ ಸೋಷಿಯಲ್ ಮೀಡಿಯಾಲ್ಲಿ ಬಂದಿದ್ದೆಲ್ಲ ಸತ್ಯ. ನೆಕ್ಸ್ಟ್ ಸ್ಟೇಜ್ ಇನ್ನೊಂದು ಸತ್ಯ ಯಾವುದೋ ಇದೆ, ನಮಗ್ ಗೊತ್ತಿಲ್ಲ ಅಷ್ಟೇ. ಅವರು ಮಾಧ್ಯಮದಲ್ಲಿ ಸಾಮಾಜಿಕ ಮಾಧ್ಯಮದ್ದು ಅಂದ್ರೆ ಈ ಸಮೂಹ ಮಾಧ್ಯಮದ ಕಥೆ ಹೇಳ್ತಿದ್ರು.
ನನ್ನ ಹತ್ರ ಒಂದು ಸಣ್ಣ ಫೋನ್ ಇದೆ. ನಂಗೆ ಬಹಳ ಜನ ಕೇಳ್ತಾರೆ, ಸರ್ ಇನ್ನೂ ಆ ಫೋನಲ್ಲೇ ಇದ್ದೀರಾ ಸರ್ ಅಂತ. ನಿನಗೇನಾದ್ರು ಸಮಸ್ಯೆ ಆಗಿದ್ರೆ ಬೇರೆ ತಗೋತೀನಿಪ್ಪ ಅಂತಂದೆ. ಇಲ್ಲ ಸರ್, ನೀವು ಇಟ್ಕೊಳ್ಳಿ ಸರ್ ಅಂತಂತ. ಬಹಳ ಸಂತೋಷ ಅಂತ. ಯಾಕೆಂದ್ರೆ ಅದರಲ್ಲಿ ಅದೇನೋ ಫೇಸ್ಬುಕ್ಕು, ಅದೇನೋ ವಾಟ್ಸಪ್ಪು, ಅದೇನೋ ಇನ್ಸ್ಟಾಗ್ರಾಮು, ಆಮೇಲೆ ಅದೇನೋ ಯೂಟ್ಯೂಬು, ಇದೆಲ್ಲ ಯಾವುದು ಬರಲ್ಲ. ನನ್ನ ಆಪ್ತ ಗೆಳೆಯರುಗಳು ಕೆಲವರು ಕೇಳ್ತಾರೆ, ಮತ್ತೆ ಯಾಕೆ ಇಟ್ಕೊಂಡಿದೀಯಾ ಅಂತ. ನನಗದ್ರಲ್ಲಿ ಎರಡು ಬಟನ್ ಗೊತ್ತಿದೆ, ಒಂದು ಹಸಿರ್ದು, ಇನ್ನೊಂದು ಕೆಂಪುದು. ಒತ್ತೀನಿ ಅಷ್ಟೇ, ನನಗೆ ಸಾಕದು. ಒಂದು SMS ಬರುತ್ತೆ ಅದರಲ್ಲಿ, ಅದರಲ್ಲೂ ಓಕೆ ಎಸ್ thank you ಅಂತ ಹಾಕ್ಬಿಟ್ಬಿಡ್ತೀನಿ ನಾನು. ನಾನು ವಿಪರೀತ ಕಮ್ಯುನಿಕೇಶನ್ ಮಾಡಲ್ಲ. ಇವರು ಹೇಳಿದ್ರು ಮೊಬೈಲು ಅಂತ. ಮೊಬೈಲ್ ಹೆಂಗೆ ಗೊತ್ತಾ ನಿಮಗೆ? ನಮ್ಮ ಮನೆಯಲ್ಲಿರೋ ಚಾಕು ಇದ್ದಂಗೆ. ಈ ಚಾಕುನ ನೀವು ತರಕಾರಿ ಕತ್ತರಿಸಕ್ಕೂ ಬಳಸ್ಕೋಬಹುದು, ಬೇಜಾರಾದಾಗ ಕೈಯನ್ನು ಕತ್ತರಿಸ್ಕೋಬಹುದು. ಮೊಬೈಲು ಅಷ್ಟೇ, ಬಹಳ ಅದ್ಭುತವಾದ ಜ್ಞಾನವನ್ನು ನೀವು ಅದರಿಂದ ಸಂಪಾದನೆ ಮಾಡ್ಬೋದು. ಮತ್ತು ಸ್ವಲ್ಪ ಯಾಮಾರಿದ್ರೆ ಅದರಿಂದ ಹಾಳಾಗಿ ಹದಗೆಟ್ಟು ಹೊರಟೋಗ್ಬಿಡ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಸೊ ಮತ್ತೆ ಆಯ್ಕೆ ಯಾರ ಹತ್ರ ಇದೆ ಈಗ? ಒಳ್ಳೆಯವರ ಕೆಟ್ಟವರ ಆಗಕ್ಕೆ ಯಾರ ಹತ್ರ ಇದೆ? ಏನೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರಿ? ಯಾರ ಹತ್ರ ಇದೆ? ನಿಮ್ಮ ಹತ್ರನಾ ನಮ್ಮ ಹತ್ರನಾ? ಅದೇ ಕರೆಕ್ಟ್. ಒಂದ್ಸರಿ ಎಲ್ಲ ಮೊಬೈಲ್ ತಕೊಂಡು ನೋಡ್ಕೊಂಬಿಡಿ, ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಹಾಗಾಗಿ ಮಾಧ್ಯಮ ಅಂದ ತಕ್ಷಣ ಟಿವಿಗಳು, ನಾವು ಟಿವಿನಲ್ಲಿ ಏನೇನಾದ್ರು ಹಾಕಿದ್ರು ಅವ್ರು ಹೇಳ್ದಂಗೆ ನಮ್ಮನ್ನ ಕೇಳಕ್ ಜನ ಇದ್ದಾರೆ, ಕೇಳ್ತಾರೆ, ಇದನ್ನ ಯಾಕೆ ಹಾಕದೆ ಅಥವಾ ಕೇಸ್ ಹಾಕ್ತಾರೆ. ಇವತ್ತಿನ ಸೋಷಿಯಲ್ ಮೀಡಿಯಾ ಮಾಧ್ಯಮ ಹೊಸದಾಗಿ ಏನ್ ಬಂದಿದೆ, ನಿಮ್ಮನ್ನ ಕೇಳೋರು ಯಾರು ಇಲ್ಲದೆ ಇರೋ ಪರಿಸ್ಥಿತಿ ಬಂದು ಕೂತಿದೆ. ಹಂಗಾಗಿರಬಹುದು ಈ ಮಾಧ್ಯಮದ ಈ ರೀತಿಯ ಸಾಮಾಜಿಕ ಮಾಧ್ಯಮ ಅಂದ್ರೆ ಏನು? ಈ ಮಾಧ್ಯಮ ಹುಟ್ಟಿದ್ದೆಲ್ಲಿಂದ? ಸಮಾಜದಿಂದ. ಸಮಾಜ ಏನಾಗಿದೆ? ಸಮಾಜನು ಬಹಳ ಸ್ವಾರ್ಥಿ ಇವತ್ತು. ಇವತ್ತು ಸಮಾಜ ಜನೋಪಯೋಗಿ ಸಮಾಜ ಅಲ್ಲ, ಸ್ವಾರ್ಥದ ಸಮಾಜ. ಒಬ್ಬ ದುಡ್ಡು ಮಾಡೋ ವ್ಯಕ್ತಿ ನನ್ನ ಹತ್ರಕ್ಕೆ ಒಂದ್ಸರಿ ಬಂದಾಗ ನಾನು ಕೇಳಿದೆ, ಎಷ್ಟು ಮಾಡಬೇಕು ಅಂತ ಆಸೆ ಇದೆ ನಿನಗೆ ಜೀವನದಲ್ಲಿ? ಅವರು ಸುಮಾರಾಗಿ ಮಾಡಬೇಕು ಅಂತ ಆಸೆ ಇದೆ ಅಂತ. ಅಲ್ಲ, ಸುಮಾರು ಅಂದ್ರೆ ಒಂದು ಐಡಿಯಾ ಕೊಡು ಅಂತಂದ. ಇಲ್ಲ, ಉತ್ತರ ಇಲ್ಲ. ಒಂದು 5,000 ಮಾಡಿದ್ರೆ ಸಾಕಾ ಅಂದೆ. 5,000 ಏನು ರೂಪಾಯಿ ಅಲ್ಲ, 5,000 ಕೋಟಿ. ಯಾಕೆ ಯಾರು ಎಲ್ಲ ಗಾಬರಿ ಆಗೋದ್ರ? ಮಾಡಿದ್ರೆ ಸಾಕಾ ಅಂತ ಕೇಳಿದೆ. ಸಾಕಾಗ್ಬೋದು ಅಂತಂದ್ರು. ಏನ್ ಮಾಡ್ತೀರಿ ಅದು ಇಟ್ಕೊಂಡು ಅಂತ. ಅದನ್ನ ಇಟ್ಕೊಂಡು ಏನ್ ಮಾಡ್ತೀರಿ ನಾಳೆ? ಏನ್ ತಿನ್ನಕ್ಕಾಗಲ್ಲ. ದಿನಾ ಬೆಳಿಗ್ಗೆ ಹೊಸ ಶರ್ಟ್ ಹಾಕೊಂಡ್ರು ವರ್ಷಕ್ಕೆ 365 ಶರ್ಟ್, ಹಬ್ಬಬ್ಬ ಅಂದ್ರೆ 5,000 ರೂಪಾಯಿ ಬ್ರಾಂಡೆಡ್ ಶರ್ಟ್ ಆದ್ರೂ. ನನ್ನ ಹತ್ರ 5,000 ಕೋಟಿ ಇದೆ ಅನ್ನೋ ಕಾರಣಕ್ಕೆ 5,000 ಕೋಟಿ ವ್ಯಾಲ್ಯೂದು ಕಾರ್ ಇಲ್ಲ. ಕಾರ್ಗೆ ಹಬ್ಬಬ್ಬ ಅಂದ್ರೆ ಹೈಯೆಸ್ಟ್ ಕಾರ್ ವ್ಯಾಲ್ಯೂ 15 ಕೋಟಿನೋ 20 ಕೋಟಿನೋ, ಅದ್ರ ಮೇಲೆ ಕಾರ್ ಇಲ್ಲ. ನಿಮ್ಮ ಹತ್ರ ದುಡ್ಡು ಇರ್ಬೋದು, ಬಟ್ ಕಾರ್ ಇಲ್ಲ. ಅಲ್ಲಿ ಹೋಟ್ಲಿಗೆ ಹೋಗೋಣ ಅಂದ್ರೆ ಎಷ್ಟೇ ದುಡ್ಡು ಇರಲಿ, ಆ ಹೋಟ್ಲಲ್ಲಿ ಹೈಯೆಸ್ಟ್ ರೂಮ್ ಅಂದ್ರೆ 3 ಲಕ್ಷನೋ 2 ಲಕ್ಷನೋ, ಬಹಳ ದೊಡ್ಡ ಹೋಟ್ಲು ಅಂತಂದ್ರು. ವಿಮಾನಕ್ಕೆ ಹೋದ್ರೆ ಅದು ಯಾವ್ದೋ ಬಿಸ್ನೆಸ್ ಕ್ಲಾಸು, ಅದೇನೋ ಎಕ್ಸಿಕ್ಯೂಟಿವ್ ಕ್ಲಾಸು, ಯಾವ್ದೋ ಒಂದು ಕ್ಲಾಸು, ಅದಾದ್ಮೇಲೆ ಕ್ಲಾಸ್ ಇಲ್ಲ. ಇವನ ಹತ್ರ 5,000 ಕೋಟಿ ಅಂತ ಹೇಳ್ಬಿಟ್ಟು ಅವ್ನು ಪೈಲಟ್ ಏನ್ ಕರ್ಕೊಂಡಾಗ ಒಂದು ತೊಡೆ ಮೇಲೆ ಕೂರಿಸ್ಕೊಳ್ಳಲ್ಲ, ಅವನೇನ್ ಕೂರಿಸ್ಕೊಳ್ಳಲ್ಲ. ಏನ್ ಮಾಡ್ತೀಯ ದುಡ್ಡನ್ನ ಅಂದೆ. ನಿಮ್ಗೆ ಅವೆಲ್ಲ ಅರ್ಥವಾಗಲ್ಲ ಅಂದ. ಬಹಳ ಕರೆಕ್ಟು ಅಂದೆ, ಬಹಳ ಕರೆಕ್ಟ್. ಸ್ವಾರ್ಥಕ್ಕೆ ಬಂದಾಗ ನಾನು ಯಾಕೆ ಕೆಲವು ಕೆಲಸಗಳನ್ನ ಮಾಡ್ತಿದ್ದೀನಿ ಅನ್ನೋ ಅರಿವೇ ಇರಲ್ಲ.
ಅರಿವೇ ಇರಲ್ಲ ಅದು. ಯಾಕೆ ನಮ್ಮ ರೈತಾಪಿ ಜನನ ನಾವು ಮುಗ್ಧರು ಅಂತ ಬಣ್ಣಿಸ್ತೀವಿ? ಅಲ್ಲಲ್ಲಿ ಅಲ್ಲಲ್ಲಿ ಕತೆಗಳಲ್ಲಿ, ಕವನಗಳಲ್ಲಿ, ಹಾಡುಗಳಲ್ಲಿ, ಮತ್ತೊಂದರಲ್ಲಿ ಮಗದೊಂದರಲ್ಲಿ ಯಾಕೆ ಬಣ್ಣಿಸ್ತೀವಿ ನಮ್ಮ ರೈತಾಪಿ ಜನರನ್ನ ಮುಗ್ಧರು ಮುಗ್ಧರು ಅಂದ್ರೆ? ದುಡಿತದ ಆತುರದಲ್ಲಿ ಅವ್ರಿಗೆ ಈ ಬೇರೆ ಸ್ವಾರ್ಥದ ಚಿಂತನೆಗಳು ಬರೋದೇ ಇಲ್ಲ, ಅವ್ರು ಬರೋದೇ ಇಲ್ಲ ಅದು. ಅದಕ್ಕೆ ಅವ್ರು ಹಂಗಿರ್ತಾರೆ, ಹೋದ ತಕ್ಷಣ ಮಲ್ಕೋತಾರೆ ಸಂಜೆ ಹೊತ್ತಲ್ಲಿ ನೆಮ್ಮದಿ ಆದ ಕಡೆಗೆ. ನಮ್ಗೆ ಹಂಗಲ್ಲ, ಮಾಡ್ತಾನೇ ಇರ್ತೀವಿ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಸ್ವಾರ್ಥದ ಬದುಕಿದ್ದಾಗ ನೀವು ಸಮಾಜದಿಂದ ಬಂದ ಮಾಧ್ಯಮ, ಪೇಪರ್ನವರೋ ಟಿವಿನವರೋ ಯಾರು ಹಾಕೊಳ್ಳಿ, ಅವರು ಎಲ್ಲರಿಗೂ ಒಳ್ಳೇದು ಮಾಡೋ ತರ ಇರಬೇಕು ಅಂತ ನಿರೀಕ್ಷೆ ಹೆಂಗ್ ಮಾಡ್ತೀರಿ? ಟಿವಿನವ್ರೇನ್ ಸ್ವಾರ್ಥಿಗಳಲ್ವೇನು? ಅಥವಾ ಪೇಪರ್ನವ್ರೇನ್ ಸ್ವಾರ್ಥಿಗಳಾಗಲ್ವಾ? ಹೇಗ್ ನಿರೀಕ್ಷೆ ಮಾಡ್ತೀರಿ ಅದನ್ನ ನೀವು? ಇವತ್ತು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಸಮಸ್ಯೆ ಇರೋದು ಒಂದೇನೆ, ನಮ್ಮ ದೇಶ ಕೆಟ್ಟ ದೇಶ ಅಲ್ಲ, ನಮ್ಮ ದೇಶಕ್ಕೆ ಏನು ಕೊರತೆ ಇಲ್ಲ. ನಮ್ಮ ದೇಶದಲ್ಲಿರುವಂತಹ ಒಳ್ಳೆ ಜನರಷ್ಟು ಇನ್ನೊಂದು ದೇಶದಲ್ಲಿ ಸಿಕ್ಕಲ್ಲ. ನಾನು ತುಂಬಾ ದೇಶ ನೋಡ್ಬಿಟ್ಟಿದ್ದೀನಿ, ಮತ್ತೆ ಕೆಲಸನೂ ಮಾಡಿದ್ದೀನಿ ಬೇರೆ ದೇಶದಲ್ಲಿ, ನಾನು ನೋಡಿದ್ದೀನಿ. ನಮ್ಮಲ್ಲಿ ತಲೆ ಓಡಿಸಿ ಕೆಲಸ ಮಾಡಕ್ಕೆ ಜನರ ಕೊರತೆನೂ ಇಲ್ಲ. ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದು ಏನು ಅಂದ್ರೆ, ನಾವೆಲ್ಲರೂ ನಮ್ಮನ್ನ ಬಿಟ್ಟು ನಾವು ಬೇರೆ ಚಿಂತೆ ಮಾಡ್ತಿಲ್ಲ, ನಾವು ಯಾರು ಚಿಂತೆ ಮಾಡ್ತಿಲ್ಲ. ಅದರ ಪರಿಣಾಮ ಸಮಾಜ, ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಕಾಣುತ್ತೆ. ಇವತ್ತು ಆ ಸೋಷಿಯಲ್ ಮೀಡಿಯಾನಲ್ಲಿ ಏನಪ್ಪಾ ಅಂತಂದ್ರೆ, ಅವನು ಎಷ್ಟು ಕೋತಿ ತರ ಆಡಿದ್ರೆ ಹೈಯೆಸ್ಟ್ ಜನ ನೋಡ್ತಾರೆ ಅಂತ ಅವ್ನು ಟ್ರೈ ಮಾಡ್ತಾನೆ. ಲೆಕ್ಕ ಹಾಕರಿ, ಅವನು ಹೈಯೆಸ್ಟ್ ಕೋತಿ ತರ ಆಡ್ಬೇಕು, ಅವನು ಕೆಟ್ಟ ಕೆಟ್ಟದ್ದು ನಿನ್ನ ಮಾಡ್ಬೇಕು ಅವನು. ಅದನ್ನು ನಾವು ನೋಡ್ಬೇಕು. ಒಂದು ಖ್ಯಾತ ಹೆಣ್ಣು ಮಗಳು ಫಿಲಂ ತಾರೆ, ಆಕ್ಸಿಡೆಂಟಲ್ ಹೋಗ್ಬಿಟ್ಟಿದ್ದಾಳೆ. ಆಕೆಯ ಮನೆಯ ಸುತ್ತಲೂ, ಆಕೆದೇನೋ ಜಗಳ ನಡೀತಿದೆ, ಅದಕ್ಕೆ ಆಕೆಯ ಮನೆಯ ಸುತ್ತಲೂ ಸಂಸ್ಕಾರ ಆಕೆಗೆ ಇದು ನಿಧನ ಆದ್ಮೇಲೆ ಆಗಿರೋ ಕಾರ್ಯಗಳೆಲ್ಲ ಸರಿಯಾಗಿ ಆಗಿಲ್ಲ ಅಂದ್ಬಿಟ್ಟು ಭೂತ ಪಿಚಾಚಿ ತಿರುಗ್ತಾ ಇದೆಯಂತೆ. ಅದಕ್ಕೆ ಅವ್ರ ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಆಗ್ತಿದೆಯಂತೆ, ಅದಕ್ಕೆ ಶಾಂತಿ ಆಗ್ಬೇಕು ಅಂತ. ಇದು ಒಂದು ಕತೆ ಟಿವಿನಲ್ಲಿ, ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಚೆನ್ನಾಗಿ ಬಂದಿದೆ. ಅವತ್ತಿನ ದಿನನೇ ನನ್ನಂತಹ ಮೂರ್ಖ ಇನ್ನೊಬ್ಬ ಇಲ್ಲ, ನನ್ನ ಭ್ರಮೆ. ನಾನು ಮಾತಾಡಕ್ ಟಿವಿಲಿ ಕೂತ್ರೆ ಜನ ಹಂಗೆ ಕುತ್ಕೊಂಡು ನೋಡ್ಬಿಡ್ತಾರೆ ಅಂತ ನನ್ನ ಭ್ರಮೆ. ಯಾಕಂದ್ರೆ ನನಗೆ ಹಂಗೆ ಹೇಳಿದ್ದಾರೆ, ಸಾರ್ ಏನ್ ಸಾರ್ ಮಾತಾಡ್ತೀರಿ ಸರ್, ಏನ್ ಚೆನ್ನಾಗಿ ಹೇಳ್ತೀರಿ ಸರ್, ಏನ್ ಚೆನ್ನಾಗಿ, ಲಾಸ್ಟಲ್ಲಿ ಹೇಳೋದೇನು ಗೊತ್ತಾ, ಚೆನ್ನಾಗಿ ಬೈತೀರಿ ಬಿಡಿ ಸರ್ ಅಂತಾರೆ. ನಾನೇನು ಅನ್ಕೊಂಡಿದ್ದೆ, ಇಲ್ಲ ನನ್ನ ನೋಡ್ತಾರೆ ಅನ್ಕೊಂಡು. ಈ ಕಾರ್ಯಕ್ರಮ ಆಗಿದ್ದ ನೆಕ್ಸ್ಟ್ ಕಾರ್ಯಕ್ರಮ ನಂದು. SLC ಮಕ್ಕಳು ನಾಳೆ ಎಕ್ಸಾಮ್ಗೆ ಹೋಗ್ತಾ ಇವೆ, ಆ ಮಕ್ಕಳ ಜೊತೆ ಕೂತ್ಕೊಂಡು ಹೆಂಗೆ ನೀವು ಪ್ರೆಷರ್ ಸಿಕ್ಕಾಕಲ್ಲದೆ ಎಕ್ಸಾಮ್ ಬರೀಬೇಕು ಅಂತ ಮಕ್ಕಳ ಜೊತೆ ಪ್ರೋಗ್ರಾಮ್ ಮುಗಿಸಿ ಆಚೆ ಬಂದ್ರೆ ನನ್ನ ಮೊಬೈಲ್ಗೆ ಒಂದು 4-6 ಮೆಸೇಜ್, ಬಹಳ ಚೆನ್ನಾಗಿತ್ತು ರಂಗನಾಥ್ ಅಂತ. ನಾನೇನ್ ಅನ್ಕೋಬೇಕು, ಚೆನ್ನಾಗಿದೆ ಅನ್ಕೋಬೇಕು. ವಾರ ಕಳೆದ ಮೇಲೆ ನಮ್ಮ ಟಿವಿನಲ್ಲಿ ಯಾವ್ಯಾವ ಕಾರ್ಯಕ್ರಮನ ಎಷ್ಟೆಷ್ಟು ಜನ ನೋಡಿದ್ರು ಅನ್ನಕ್ಕೆ ರೇಟಿಂಗ್ ಅಂತ ಕೊಡ್ತಾರೆ. ಅದನ್ನ ಬಂತದು. ಅದು ಬಂದಾಗ ಅದೆಷ್ಟೋ ಪಾಯಿಂಟ್ಸ್ ತರ ಕೊಡ್ತಾರೆ. ನಾನು ನಿಮ್ಗೆ ಜನರು ಎಷ್ಟು ಜನ ನೋಡಿದ್ದಾರೆ ಅನ್ನೋ ಹತ್ರ ಕನ್ವರ್ಟ್ ಮಾಡಿ ಹೇಳ್ತೀನಿ ಅಷ್ಟೇ, ಪರಿವರ್ತನೆ ಮಾಡಿ. ನಮ್ದು SLC ಕಾರ್ಯಕ್ರಮ 1000 ಜನ ನೋಡಿದ್ರೆ, ಭೂತದ ಕಾರ್ಯಕ್ರಮನ 10,000 ಜನ ನೋಡಿದ್ರು.
ಎಲ್ಲಿಂದ ಬಂತಿದು? ಸಮಾಜದಿಂದಾನೇ. ಹಂಗಾಗಿ ಆಯ್ಕೆನ ನಾವು ಮಾಡ್ಕೋಬೇಕು. ನನಗೇನು ಬೇಕು? ಪುಕ್ಕಟ್ಟೆ ಸಣ್ಣ ಹಣಕಾಸು ಸಂಸ್ಥೆಯ ವ್ಯಕ್ತಿಗಳು ನಮ್ಮ ಊರಿಗೆ ಬಂದ್ಬಿಟ್ಟು ಇದು ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಕೊಡ್ತಿದ್ದಾನೆ ಅಂತ ಅಂದ್ಬಿಟ್ಟು ನಾನು ಕಣ್ ಕಣ್ ಕಡೆ ಎಲ್ಲ ಬಗದು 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 ಜೋಬಳಿಗೆ ಹಾಕೊಂಡು ಕೂತ್ಬಿಟ್ಟು ಆಮೇಲೆ ಲಬ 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 ಅಂತಂದ್ರೆ ಯಾವನ್ ಕೆಳಕ್ ಬರ್ತಾನೆ? ಆಯ್ಕೆ ಯಾರ ಕೈಯಲ್ಲಿದೆ? ನಿಮ್ ಕೈಯಲ್ಲಿದೆ. ನೀವು ತಗೋಬಾರ್ದು. ನಿಮಗ್ ಶಕ್ತಿ ಇಲ್ಲದೆ ಇದ್ದಾಗ ಮುಟ್ಕೂಡ್ದು ಅದನ್ನ. ಸಿಂಪಲ್. ನಮ್ಮ ಅಪ್ಪ ಅಮ್ಮ ಹೇಳಿದಂಗೆ ಹಾಸಿಗೆ ಚಾಚಿದಷ್ಟು ಕಾಲ್ ಚಾಚು ಅಂತಂದಂಗೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತಂಗೆ ಚಾಚ್ಕೊಂಡು ಸುಮ್ಮನೆ ಇರ್ಬೇಕು. ತಗೊಂಡು ಅಯ್ಯೋ ಅಂತ ಯಾವನ್ ಕೇಳ್ತಾನೆ? ಅದಕ್ಕೋಗಿ ನಾನು ಸಾಯ್ತೀನಿ ಅಂತ. ಹುಟ್ಟಿರೋದು ಸಾಯಕ್ಕೇನು? ಯಾಕೆ ಸಾಯ್ಬೇಕು ನಾವು? ಮೊನ್ನೆ ಮುಖ್ಯಮಂತ್ರಿಗಳು ಅದಕ್ಕೆ ಕಾನೂನು ತರಬೇಕು ಅಂತಂದಾಗ, ಅದರ ಚರ್ಚೆಗಳು ನಡೀತಿದ್ದಾಗ ನಾನು ಒಂದು ಮಾತು ಕೇಳಿದೆ ಅವ್ರನ್ನ, ಕಾಸು ಕೊಟ್ಟು ಅವ್ನು ಕೊಡಲ್ಲ ಅಂತಂದವನನ್ನ ಪ್ರೊಟೆಕ್ಟ್ ಮಾಡಕ್ಕೆ ಕಾನೂನು ಯಾಕೆ ತರಬೇಕು ಅಂತ. ಯಾರಿದ್ರದ್ದು ಆಯ್ಕೆ ಮಾಡ್ಕೋಬೇಕೀಗ? ನಾವೇನ್ ಮಾಡ್ತೀವಿ ಮಾಧ್ಯಮದಲ್ಲಿ? ಮುಗ್ಧ ರೈತನ ಆತ್ಮಹತ್ಯೆ, ಮೈಕ್ರೋ ಫಿನಾನ್ಸ್ನವರ ಕಿರುಕುಳಕ್ಕೆ ಆತ್ಮಹತ್ಯೆ ಅಂತ ಹಾಕಿ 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 ಬಹಳ ಜನಕ್ಕೆ ಇನ್ನೂ ಸಾಲ ತಗೊಳಂಗ್ ಮಾಡಿಟ್ಬಿಡ್ತೀವಿ ಬೇಕಾದ್ರೆ. ಹಾಗಾಗಿ ಮಾಧ್ಯಮಗಳು ಅಂದ ತಕ್ಷಣ ನಾವು ಮೇಲಿಂದ ಇಳಿದು ಬಂದಿಲ್ಲ, ನಾವು ಹೇಳಿದ್ದೆಲ್ಲ ಸತ್ಯನೂ ಅಲ್ಲ, ಅಥವಾ ನಾವು ಹೇಳೋದೆಲ್ಲ ಸುಳ್ಳು ಅಂತಾನೂ ಅಲ್ಲ. ಅದು ಸತ್ಯನೋ ಸುಳ್ಳು ಅನ್ನೋ ಆಯ್ಕೆ ಮತ್ತೆ ಸ್ವಂತ ಬುದ್ಧಿ ನಮ್ಮ ಕೈಯಲ್ಲಿರ್ಬೇಕು. ಇನ್ಯಾವನೋ ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೊಳ್ಳಕ್ಕಲ್ಲ. ಈಗ ಅವ್ರು ಹೇಳಿದ್ರಲ್ಲ ವಾಟ್ಸಪ್ ಅಲ್ಲಿ ಬಂದ ತಕ್ಷಣ ನಂಬ್ಕೋತಾರೆ ಅಂತ. ಈಗ ಏನು ಬೇಡ, ಈಗ ಸುಮ್ಮನೆ ನನಗೆ ಇಲ್ಲಿ ನಿಂತಿದ್ದೀನಿ ಅಲ್ಲ, ಒಂದೆರಡು ನಿಮಿಷ ಸ್ವಲ್ಪ ಯಾಕೋ ಸುಸ್ತಾಗ್ತಿದೆ ಅಂತ ಅಂದ್ಬಿಟ್ಟು ಒಂಚೂರು ನೀರು ಕುಡಿದ್ಬಿಟ್ಟು ಅಲ್ಲೊಂದು ಕುರ್ಚಿಲಿ ಹೋಗ್ಬಿಟ್ಟು ಒಂದ್ 2 ನಿಮಿಷ ಸ್ವಲ್ಪ ಹಿಂಗೆ ಕೂತ್ಬಿಟ್ಟು ಬಂದೆ ಅಂತ ಇಟ್ಕೊಳ್ಳಿ, ಮುಗೀತಂತೆ ರಂಗನಾಥ್ ಕತೆ, ಮುಗೀತು. ಹಂಗನ್ಬಿಟ್ಟು ಒಬ್ಬ ಇನ್ಯಾವನೋ ಆಗ್ತಾನೆ. ಅದನ್ನ ಊರಲ್ಲೆಲ್ಲ ನಂಬ್ಕೊಂಡು ನನಗೆ ಫೋನ್ ಮಾಡಿ ನನ್ಗೆ ಹೋಗೋದು ಬೇಡ ಅನ್ಸಿದ್ರು ನೀನು ಹೋಗಪ್ಪ ಅನ್ನೋ ಸ್ಟೇಜಿಗೆ ತಂದಿಟ್ಬಿಡ್ತಾನೆ ನನ್ನನ್ನು. ಇದು ನಮ್ಮ ಹಣೆ ಬರಹ. ಈ ಪರಿಸ್ಥಿತಿಗೆ ಇವತ್ತು ಒಂದು ಮಾತನ್ನ ಹೇಳಿ ನಿಮಗೆ ನಾನು ನನ್ನ ಮಾಧ್ಯಮದ ವಿಚಾರ ಮುಗಿಸ್ತೀನಿ. ನಾವೆಲ್ಲ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ ನಮ್ ನಮ್ ಲೆವೆಲ್ ಅಲ್ಲಿ. ನಾವೇನ್ ಬೇಕಾದ್ರೂ ಆಗಿರ್ಲಿ, ದುಡ್ಡಲ್ಲ, ದುಡ್ಡು ಬಿಟ್ಟ ಹಾಳಾಗ್ಲಿ, ಅದು ದುಡ್ಡು ಒಂದೇ ಅಲ್ಲ ನಾನು ಮಾತಾಡೋದು. ಜೀವನದಲ್ಲಿ ನಾವು ಮೇಲೆ ಬಂದಿದ್ದೀವಿ. ತಂದೆ ಆಗೋ ತಾಯಿ ಆಗೋ ನಾವು ಪಾಲಿಸಬೇಕಾದಂತ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸಿರ್ತೀವಿ. ತಾಯಿ ತಂದೆ ಆಗಿ ಮಕ್ಕಳಿಗೆ ಮದುವೆ ಮಾಡಿರ್ತೀವಿ, ಇರೋ ಸಣ್ಣ ಪುಟ್ಟ ಆಸ್ತಿಗಳನ್ನ ಕಾಪಾಡ್ಕೊಂಡಿರ್ತೀವಿ. ಆ ಆಸ್ತಿಗಳನ್ನ ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಬಿಟ್ಕೊಟ್ಟು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಟ್ಟಿರ್ತೀವಿ. ನಮ್ಮ ಆರೋಗ್ಯ ಕಾಪಾಡ್ಕೊಂಡಿರ್ತೀವಿ, ಅತ್ತೆ ಮಾವನ ಜೊತೆ ಚೆನ್ನಾಗಿದ್ರೆ ಅವ್ರನ್ನ ನೋಡ್ಕೊಂಡಿರ್ತೀವಿ, ಎಲ್ಲ ಮಾಡಿರ್ತೀವಿ, ನಮ್ಮ ಕರ್ತವ್ಯಗಳನ್ನು ಪೂರೈಸಿದೀವಿ. ಇದಿಷ್ಟೂ ಕಷ್ಟಪಟ್ಟು ಕೆಲಸ ಮಾಡಿದ ವಿಚಾರದಲ್ಲಿ ಈ ವಾಟ್ಸಪ್ ಅಲ್ಲಿ ಬುರುಡೆ ಬಿಡೋ ಒಬ್ಬ ಗಿರಾಕಿ ನಿಮ್ಗೆ ಒಂದು ದಿನ ಬಂದು ಹೆಲ್ಪ್ ಮಾಡಿದಾನ? ಯಾರೋ ಒಬ್ಬ ಕೈ ಎತ್ಬಿಡಿ ನೋಡ್ಬಿಡ್ತೀನಿ ನಾನೀಗ. ನಾವು ಕಷ್ಟಪಟ್ಟು ಬೆವರು ಸುರಿಸಿ 5 ಕೋಟಿ ದುಡ್ಡಾರು ಮಾಡಿರ್ಲಿ, 26 ಕೋಟಿ ದುಡ್ಡಾರು ಮಾಡಿರ್ಲಿ, 5 ಲಕ್ಷ ರೂಪಾಯಿ ದುಡ್ಡಾರು ಮಾಡಿರ್ಲಿ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ದುಡಿದ ಮೇಲೆ ಬಂದಿದೀವಲ್ಲ, ನಮ್ಮ ಈ ಕಷ್ಟದಲ್ಲಿ ಈ ವಾಟ್ಸಪ್ ಅಲ್ಲಿ ನಮಗೆ ಅಡ್ವೈಸ್ ಮಾಡಿ ಪುಕ್ಕಟ್ಟೆ ಗಿರಾಕಿಗಳು ಹಾಕ್ತಾರಲ್ಲ, ಯಾವನಾರು ಒಬ್ಬ ಬಂದು ಒಂದಿನ ನಮ್ಗೆ ಹೆಲ್ಪ್ ಮಾಡಿದಾನ?
ಇಲ್ಲ. ಆದ್ರೆ ಅವನು ಹೇಳಿದ್ದನ್ನ ಕೇಳುವಂತಹ ಮೂರ್ಖರ ತರ ಆಡ್ತೀವಿ ನಾವು. ನಾವು ಯಾಕ್ರಿ ನಮ್ಮ ಜೀವನದಲ್ಲಿ ನಮ್ಗೆ ಹೆಲ್ಪ್ ಮಾಡದೇ ಇದ್ದವನ್ ಮಾತನ್ನು ಕೇಳಬೇಕು ಅನ್ನೋ ತೀರ್ಮಾನಕ್ಕೆ ನೀವು ಇನ್ನೂ ಬಂದಿಲ್ವಲ್ಲ? ಅವನು ಯಾವನೋ ಥರ್ಡ್ ಪಾರ್ಟಿ ಹೇಳೋದನ್ನ ಏನಕ್ಕೆ ಕೇಳಬೇಕು ನಾವು? ಅದಕ್ಕೆ ನಂದೊಂದು ನಿರ್ಧಾರ ಇದೆ, ನಾನು ಅದಕ್ಕೆ ಇಟ್ಕೊಂಡಿಲ್ಲ ಅದನ್ನೆಲ್ಲ. ನನ್ನ ಜೀವನದಲ್ಲಿ ನನ್ನ ಕಷ್ಟ ಕಾಲಕ್ಕೆ ಯಾವನು ನನ್ನ ಜೊತೆ ಸಹಾಯಕ್ಕೆ ಬಂದಿಲ್ವೋ ಅವನು ಹೇಳಿದ್ನೆಲ್ಲ ನಾನು ಕೇಳಲ್ಲ. ಯಾರು ನನಗೆ ಬಂದಿದಾರೋ ಅದನ್ನು ಒಂದ್ಸರಿ ನೋಡ್ತೀನಿ. ಮಾಧ್ಯಮ ನಾವ್ ಅನ್ಕೊಂಡಂಗಿರಲ್ಲ ಮುಂದಕ್ಕೆ. ಗೊತ್ತಿಲ್ಲ, ಮೋಸ್ಟ್ಲಿ ಟಿವಿನೂ ಇರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಹೆಂಗಿರುತ್ತೋ ಟಿವಿ, ಇದ್ರೂ ಯಾವ ರೂಪದಲ್ಲಿ ಇರುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈಗಲೇ ಟಿವಿ ನೀವೆಲ್ಲ ಮೊಬೈಲಲ್ಲಿ ನೋಡಕ್ ಶುರು ಮಾಡ್ಬಿಟ್ಟಿದ್ದೀರಿ. ನೆಕ್ಸ್ಟ್ ಮೋಸ್ಟ್ಲಿ ನನಗೇನ್ ಡೌಟ್ ಇದೆ ಅಂದ್ರೆ, ಕಣ್ಣಿಗೆ ಎಲ್ಲರಿಗೂ ಮಕ್ಕಳಾಗ್ತಿದ್ದಂಗೆ ಒಂದು ಲೆನ್ಸ್ ಗಿನ್ಸ್ ಹಾಕ್ಬಿಡ್ತಾರ ಅಂತ ನನಗೊಂದು ಡೌಟ್ ಇದೆ. ಯಾಕೆ ಡೌಟಾ ನಿಮ್ಗೆಲ್ಲರಿಗೂ? ಹಾಕ್ತಾರೆ ಮೋಸ್ಟ್ಲಿ. ಈಗ ತಲೆಗೇನೆ ಒಂದು ಚಿಪ್ಪನ್ನು ಹಾಕೋಣ ಅಂತ ಟ್ರೈ ಮಾಡ್ತಿದ್ದಾರೆ. ಅದು ಹಾಕ್ಬಿಟ್ರೆ ಈ ಕೈಗೆ ಇಲ್ಲಿ ಒಂದು ಚಿಪ್ ಹಾಕ್ಬಿಡೋದು. ಈಗ ನೀವು ಆಧಾರ್ ಕಾರ್ಡ್ ಎಲ್ಲ ಇಟ್ಕೊಂಡಿದ್ದೀರಲ್ವಾ, ಅವನು ಮಾತಾಡ್ತಾರೆ ಆಧಾರ್ ಕಾರ್ಡ್ ತೋರಿಸು, ಆಧಾರ್ ಕಾರ್ಡ್ ತೋರಿಸು ಅಂತಾನೆ. ಅದಕ್ಕೆ ಎಷ್ಟು ಸರಿ ಅಂತ ತೋರಿಸೋದು ಅದನ್ನ ಜೀವನದಲ್ಲಿ? ಕೈ ಹಿಂಗ್ ಒಂದ್ಸರಿ ಅನ್ನೋದು, ನೋಡ್ಕೊಳ್ಳಿ ಆಧಾರ್ ಕಾರ್ಡ್ ಅಂತ ರೆಕಾರ್ಡ್ ಮಾಡ್ಕೊಳತ್ತೆ, ಕೈಗೆ ಚಿಪ್ ಹಾಕೋದು. ಹಿಂಗಾಗಿ ಏನೇನ್ ಬರುತ್ತೋ ಯಾವನೂ ಗೊತ್ತು. ಫೈನಲಿ ಮನುಷ್ಯರು ಅನ್ನಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇರುವಂತಹದ್ದು ಎಲ್ಲನೂ ನಮ್ಮ ಮೈ ಮೇಲೆ ಹಾಕ್ಬಿಡ್ತಾರೆ ಅನ್ಸುತ್ತೆ. ಆದ್ರೆ ನಮ್ಮನ್ನು ಕಾಪಾಡೋದು ಒಂದೇ ನೆನಪಿಟ್ಕೊಳ್ಳಿ, ಮನುಷ್ಯನ್ ಬದಲಾಯಿಸಕ್ಕಾಗಲ್ಲ. ಯಾಕಂದ್ರೆ ಅವನ ಸಂಸ್ಕೃತಿಯನ್ನ ಮೆಷಿನ್ ಕಲಿಯಕ್ಕಾಗಲ್ಲ. ಹಂಗಾಗಿ ನಮ್ಮ ಬುದ್ಧಿ ನಾವು ಕಂಟ್ರೋಲ್ ಇಟ್ಕೊಂಡ್ರೆ ಯಾವ ಮಾಧ್ಯಮನೂ ಏನು ಮಾಡೋಕ್ಕಾಗಲ್ಲ. ಅವ್ರು ಹೇಳಿದ ಮಾಧ್ಯಮನೂ ಸೇರಿ, ನಮ್ಮ ಟಿವಿನೂ ಸೇರಿ. ನಾ ಹೇಳ್ತಿರೋದು. ಸಾಕ, ಇನ್ನು ಬೇಕಾ? ಏಯ್ ಸ್ವಲ್ಪ ಜೋರಾಗಿ ಕೂಗ್ರಪ್ಪ ಏನಾರು ಕರೆಕ್ಟಾಗಿ. ಅಷ್ಟೆಲ್ಲ ಶುರುಲೇ ಹೊಗಳಿದ್ದೀನಿ, ಒಳ್ಳೆಯವರು, ತುಂಬಾ ಹೊತ್ತು ಕೂತಿದ್ದೀರಿ ಪಾಪ ಅಂತ. ಅಷ್ಟಾರು ಕರುಣೆ ಬರುವ ನನ್ನ ಮೇಲೆ? ನಿಜವಾಗ್ಲೂ ಹೇಳ್ತೀನಿ, ಯಾರ ಕಾರ್ಯಕ್ರಮದಲ್ಲೂ ಈ ತರ ಕೂರಲ್ಲ. ಈಗ ಅವ್ರದ್ದು ಸಂದೇಶ ಆಗೋವರೆಗೂ ನೀವು ಕೂತಿರ್ತೀರಿ ಅಂತ ನಂಗೆ ಗೊತ್ತಿದೆ, ನಾನು ಅದನ್ನು ಮರ್ತಿಲ್ಲ. ಯಾರ ಕಾರ್ಯಕ್ರಮದಲ್ಲೂ ಕೂರಲ್ಲ. ಇವತ್ತಿನ ದಿನ ಬಹಳ ಕಷ್ಟ ಜನರನ್ನು ಕೂರಿಸ್ಕೊಳ್ಳೋದು, ವಿಪರೀತ ಕಷ್ಟ. ಅಂತದ್ರಲ್ಲಿ ನೀವು ಬಂದು ಕೂತಿದ್ದೀರಿ ಅಂತಂದ್ರೆ, ಇಲ್ಲ ನೀವು ತುಂಬಾ ಒಳ್ಳೆಯವರು, ಇಲ್ದಿದ್ರೆ ನೀವು ತುಂಬಾ ಪೆದ್ರು, ಎರಡರಲ್ಲಿ ಒಂದು, ಯಾವುದೊಂದು ಗೊತ್ತಿಲ್ಲ. ಮಾಧ್ಯಮಗಳ ಪಾತ್ರವನ್ನ ನೀವು ನಿರ್ವಹಿಸೋದಕ್ಕೆ ನಾನು ಕೇಳ್ತಾ ಇದ್ರಿ. ನಾನು ಮಾಧ್ಯಮವನ್ನ ನೋಡಿರೋ ದೃಷ್ಟಿಕೋನ ಹೀಗೆ ಹೇಳ್ಬಿಟ್ಟು ಮುಗಿಸ್ತೀನಿ. ಕೆಲವು ಉದ್ಯೋಗಗಳು, ಮಗದೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕೆಲವು ಉದ್ಯೋಗಗಳು ಅದು ಗುರುಸ್ಥಾನದಲ್ಲಿರುವವರಿರಬಹುದು, ನಮ್ಮ ನಾಳೋದಕ್ಕೆ ಅಂತ ಆಯ್ಕೆಯಾಗಿ ಹೋಗಿ ಅಧಿಕಾರವನ್ನು ಹಿಡ್ಕೊಂಡಿರುವಂತಹ ರಾಜಕಾರಣಿಗಳಿರಬಹುದು, ಅಥವಾ ನಮ್ಮ ಮನಸ್ಸಿನ ಮೇಲೆ ತೀವ್ರವಾದ ಪರಿಣಾಮವನ್ನು ತಮ್ಮ ನಟನೆಗಳ ಮೂಲಕ ಮಾಡುವಂತಹ ಚಲನಚಿತ್ರದವರು ಇರಬಹುದು, ಅಥವಾ ಮಾಧ್ಯಮ ಲೋಕದಲ್ಲಿರಬಹುದು, ಅಥವಾ ಎಲ್ಲ ಅಧಿಕಾರವನ್ನ ಅವ್ರು ಕೇಳದಿದ್ರು ಅವ್ರ ಕೈಗೆ ಕೊಡುವಂತಹ ಈ ಅಧಿಕಾರಿಗಳಿರಬಹುದು.
ಇವರೆಲ್ಲರಿಗೂ ಜೀವನದಲ್ಲಿ ಒಂದು ಗೊತ್ತಿರಬೇಕು, ಇದ್ಯಾವುದು ನನ್ನ ಆಸ್ತಿ ಅಲ್ಲ ಅಂತ. ಇದೆಲ್ಲ ದೇವರು ನಿಶ್ಚಿತ ರೂಪದಲ್ಲಿ ಅದನ್ನ ಆಯ್ಕೆ ಮಾಡಿ ಕೊಟ್ಟಿರ್ತಾನೆ. 130 ಕೋಟಿ ಜನ ಇರುವಂತಹ ಭಾರತ ದೇಶದಲ್ಲಿ ಯಾಕೆ ಒಂದು 25 ಕೋಟಿ ಜನನ್ನ ಸ್ವಾಮೀಜಿ ಮಾಡ್ಲಿಲ್ಲ? ಯಾಕೊಂದು 25 ಕೋಟಿ ಜನನ್ನ ಆಫೀಸರ್ ಮಾಡ್ಲಿಲ್ಲ? IPS, KAS, IAS. ಯಾಕೊಂದು 25 ಕೋಟಿ ಜನನ ಪತ್ರಕರ್ತರು ಮಾಡ್ಲಿಲ್ಲ? ಯಾಕೊಂದು 25 ಕೋಟಿ ಜನನ ಮಂತ್ರಿಗಳು ಮತ್ತು ರಾಜಕಾರಣಿ ಮಾಡ್ಲಿಲ್ಲ? ಎಲ್ಲ ಮಾಡ್ಬಿಟ್ಟಿದ್ರೆ 130 ಕೋಟಿ ಜನನು ನೆಮ್ಮದಿಯಾಗಿರ್ಬೋದಿತ್ತಲ್ಲಪ್ಪ. ದೇವರು ಪಕ್ಷಪಾತಿ, ಅವನನ್ನು ನಾವು ಪಕ್ಷಪಾತಿ ಅಲ್ಲ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಬಟ್ ಅವನು ಪಕ್ಷಪಾತಿ. ಅವನು ಪಕ್ಷಪಾತಿ ಅಲ್ಲದಿದ್ರೆ 130 ಕೋಟಿ ಜನಕ್ಕೂ ಯಾಕಪ್ಪ ಒಂದೊಂದು 1000 ಕೋಟಿ ಕೊಡ್ಲಿಲ್ಲ? ಕೊಡ್ಬೇಕಿತ್ತು ತಾನೇ ಅವನು, ಕೊಟ್ಟಿಲ್ಲ. ಆದ್ರೆ ಮೇಲ್ನೋಟಕ್ಕೆ ಅವನು ಪಕ್ಷಪಾತಿ ತರ ನನಗೆ ಕಾಣಿಸಿದ್ರು ಅವನು ಬಹಳ ಬುದ್ಧಿವಂತ. ನಾನು ತುಂಬಾ ಬ್ಯುಸಿ ಇರ್ತೀನಿ, ಎಲ್ಲಾರ ಕೆಲಸನೂ ನನ್ನ ಕೈಲಿ ಮಾಡ್ಲಿಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನ್ನನ್ನು ನಂಬಿರೋರ್ನ ಕೈ ಬಿಡಕ್ಕಾಗಲ್ಲ ಅಂತ ಹೇಳಿ ಈ ರಾಜಕಾರಣಿಗಳು, ಗುರುಸ್ಥಾನದಲ್ಲಿರುವವರು, ಅಧಿಕಾರಿಗಳು, ಪತ್ರಕರ್ತರವ್ರಿಗೆ ಅಧಿಕಾರ ಕೊಟ್ಟು ಎಲ್ಲಾರನ್ನೂ ಮಾಡಿ ಅವನ ಏಜೆಂಟರಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾನೆ. ಈ ಏಜೆಂಟರ ಕೆಲಸ ಏನಪ್ಪಾ ಅಂತಂದ್ರೆ, ಆ ಅಧಿಕಾರವನ್ನ ನನ್ನದು ಅಂತ ಅನ್ಕೊಳ್ಳೋ ಬದಲು ಅವನು ಕೊಟ್ಟಿರೋ ಅಧಿಕಾರ ಇದು, ನನ್ನ ಕೈಲಾಗಿದ್ 4 ಜನಕ್ಕೆ ಸಹಾಯ ಮಾಡೋಣ ಸಾಕು ಅಂತ ಮಾಡಬೇಕಾದ ಮನೋಸ್ಥಿತಿಯನ್ನ ಅವನು ಬೆಳೆಸ್ಕೋಬೇಕು ಅನ್ನೋದು ಆ ದೇವರ ನಿರೀಕ್ಷೆ. ಅದಕ್ಕೆ ನಾನು ಎಲ್ಲರ ಪ್ರಶ್ನೆ ಕೇಳ್ತೀನಿ, ಈ ದೇಶದಲ್ಲಿ ಎರಡಕ್ಕೆ ಕಷ್ಟ ಬರಲ್ವಂತೆ. ಏನು ಗೊತ್ತಾ? ಒಂದು, ಈ ಔಷಧಿ ಮಾರಾಟ ಮಾಡೋರಿಗೆ ಎಂದೆಂದಿಗೂ ಕಷ್ಟ ಬರಲ್ವಂತೆ, ಯಾಕಂದ್ರೆ ರೋಗ ರುಜಿನಗಳು ಹೋಗೋದೇ ಇಲ್ಲ, ತಗೋತಾನೆ ಇರ್ತೀವಿ. ಎರಡನೇದು, ದೇವರಿಗೆ ಎಂದೂ ತೊಂದರೆ ಬರಲ್ವಂತೆ. ಎಲ್ಲ ಚೆನ್ನಾಗಾದ್ರೆ ನಮ್ಮ ಮನ್ಲಿ ಪಕ್ಕದ ಮನೆಯವ್ರು ಬಂದು ಹೇಳ್ತಾರೆ, ನೋಡ್ರಿ ಎಲ್ಲ ಚೆನ್ನಾಗಾಗ್ತಿದೆ ರೀ ಇತ್ತೀಚೆಗೆ ಯಾಕೋ, ಅದಕ್ಕೆ ಒಂದು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದೀನಿ, ನಾಳೆ ಬನ್ರಿ ಅಂತಾರೆ. ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಬರ್ತಾರೆ, ಹೇಳ್ತಾರೆ, ನೋಡ್ರಿ ಏನ್ ಮಾಡಿದ್ರು ಯಾವ್ದು ಸರಿ ಹೋಗ್ತಿಲ್ರಿ, ಅದಕ್ಕೆ ಯಾರೋ ಹೇಳಿದ್ದಾರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. Either way God is benefited, ಎರಡು ಕಡೆಯಿಂದ ದೇವರು ಬೆನಿಫಿಟೆಡ್. ಹಾಗಾಗಿ ಎಲ್ಲವನ್ನ ದೇವರ ಮೇಲೆ ಹಾಕುವ ನಾವು ಆ ದೇವರು ಕೊಟ್ಟಿರುವ ಅಧಿಕಾರವನ್ನ ವಾಪಸ್ ಜನಕ್ಕೆ ವಿನಿಯೋಗಿಸಬೇಕು ಎಂಬುದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಯಾವ ಊರ್ ದೇವರ ಭಕ್ತರಾಗ್ತೀವಿ? ಯಾವ ಊರ್ ದೇವರ ಭಕ್ತರಾಗ್ತೀವಿ ನಾವು? ನಾನು ನನ್ನ ಉದ್ಯೋಗದಲ್ಲಿ ಅದನ್ನೊಂದನ್ನೇ ತಿಳ್ಕೊಂಡು ಕೆಲಸ ಮಾಡ್ತಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ತೀನಿ, ನಾನು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀನಿ. ಆದ್ರೆ ಮಾಡಿದ ಮೇಲೆ ನನಗೆ ಸಾಕು ಅನ್ನಿಸಿದ ಮೇಲೆ ನಿಲ್ಲಿಸ್ತೀನಿ. ನಂತರ ನನ್ನ ಕೈಲಿರೋ ಎಲ್ಲ ಶಕ್ತಿಯನ್ನು ನನ್ನ ಕೈಲಾಗಿದ್ದು ಎಷ್ಟು ಜನಕ್ಕೂ ಅಷ್ಟು ಜನಕ್ಕೆ. ಇವತ್ತು ನೂರಾರು ಮಕ್ಕಳು ಓದ್ತೀವಿ ನಮ್ಮ ಟ್ರಸ್ಟಲ್ಲಿ, ನನ್ಗೆ ಗೊತ್ತಿದೆ. ಆದ್ರೆ ಅವುಗಳನ್ನು ಓದಿಸ್ತೀವಿ ಅಥವಾ ನಮ್ಮ ಕೈಲಾಗಿದ್ದ ಕೆಲಸ ನಾವು ಮಾಡ್ತೀವಿ. ಅದು ನನ್ನ ಉದ್ಯೋಗ ನಿರೀಕ್ಷೆ ಮಾಡುತ್ತಿರುವ ಜವಾಬ್ದಾರಿ. ನಾನು ಮಾಡ್ತಿರೋ ಸೇವೆ ಅಲ್ಲ. ಬಹಳ ಜನ ಸೇವೆ ನಮ್ಮಿಂದ ಆಯ್ಕೆ ಆಗೋಗಿರೋ ರಾಜಕಾರಣಿಗಳು, ಇವರಿಗೋಸ್ಕರ ಇವರು ಸೇವೆ ಮಾಡಿ ಏನು ಇವ್ರನ್ನ ಕರೆದಿದ್ವಿ ನಾವು ಇಲ್ಲಿ ಸೇವೆ ಮಾಡು ಅಂತ. ಯಾರನ್ನು ಕರೆದಿರಲಿಲ್ಲ, ಅವರೇ ಬಂದ್ಬಿಡ್ತಾರೆ, ಅವರೇ ಓಟ್ ಹಾಕಿಸ್ಕೊಂಡ್ಬಿಡ್ತಾರೆ, ಅವ್ರ ಆಮೇಲೆ ಅಧಿಕಾರ ಹಿಡ್ಕೊಂಡ್ಬಿಡ್ತಾರೆ, ಆಮೇಲೆ ನಮ್ ಸೇವೆ ಮಾಡಿದ್ವಿ ಅಂತ ಹೇಳ್ತಾರೆ. ಹೆಂಗಪ್ಪ ಅದು?
ಹಾಗಾಗಿ ಇದು ಯಾವುದು ಸೇವೆ ಅಲ್ಲ, ಇದು ನಮ್ಮ ಜವಾಬ್ದಾರಿ ಅಂತ ಅನ್ಕೋಬೇಕು ಅನ್ನೋದಷ್ಟೇ ನನ್ನ ಆಸೆ. ಅನ್ಕೊಂಡವರು ಮನುಷ್ಯರಾಗಿರ್ತಾರೆ, ಅನ್ಕೊಳ್ಳದೆ ಇದ್ದವರು ಅವರ ಅರಿವಿಲ್ಲದೆ ರಾಕ್ಷಸರಾಗ್ತಾರೆ. ಅವ್ರ ಅರಿವಾಗಲ್ಲ ಅವ್ರಿಗೆ, ಒಂದು ದಿನ ಅರಿವಾಗತ್ತೆ, ಅದಾಗ್ಲಿ ಅವತ್ತು ನೋಡ್ಕೊಳ್ಳೋಣ, ಅವತ್ತು ರಾಕ್ಷಸರಾಗ್ತಾರಷ್ಟೇ. ಈ ರೀತಿಯ ಕತೆಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಂತಹ ಒಂದು ವ್ಯವಸ್ಥೆಯನ್ನ ಮಾಡುವಂತಹ ತರಳಬಾಳು ಹುಣ್ಣಿಮೆ ಉತ್ಸವ ಏನಿದೆ ಅದಕ್ಕೆ ಅದು ಶ್ರೇಷ್ಠವಾಗಿದೆ. ಇಲ್ಲಿ ಕರೆಸ್ಬಿಟ್ಟು ಬಾಂಬೆಯಿಂದನೋ ಡೆಲ್ಲಿಯಿಂದನೋ ಒಬ್ಬರು ನಾಡೇಳೋರ್ನ ಕರೆಸ್ಬಿಟ್ಟು ಆಡ್ಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಎಷ್ಟು ಚೆನ್ನಾಗಿರ್ತಿತ್ತು. ಯಾಕೆ ಚೆನ್ನಾಗಿರಲ್ಲ? ಬುದ್ಧಿ, ನನ್ ಗ್ಯಾರಂಟಿ ಹೇಳ್ತೀನಿ, ಇದಕ್ಕಿಂತ 2 ಪಟ್ಟು ಜನ ಸೇರ್ತಾರೆ. ನಮಗ್ ಬೇಕಾಗಿಲ್ಲ, ನಮಗ್ ಬೇಕಾಗಿಲ್ಲ. ಒಂದು ಗದ್ದೆನಲ್ಲಿ ನಾವು ಎಷ್ಟು ಪಲ್ಲ ಬೆಲ್ಲ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಾವು ಒಂದು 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 ಎಕರೆನಲ್ಲಿ ಗದ್ದೆನಲ್ಲಿ ಎಷ್ಟು ಒಳ್ಳೆ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ನಮ್ಗೆ, ಅದು ಇಂಪಾರ್ಟೆಂಟ್. ಹಾಗಾಗಿ ನೀವೆಲ್ಲ ಆ ಒಳ್ಳೆ ಭತ್ತಕ್ಕೆ ಸಮಾನವಾಗಿರೋರು. ಹಾಗಾಗಿ ನಿಮಗೂ ಒಂದು ದೊಡ್ಡ ನಮಸ್ಕಾರವನ್ನ ಮಾಡಿ ನಮ್ಮಂತವರ ಈ ಭಾಷಣಗಳನ್ನು ಕೇಳುವಂತಹ ಆ ಪೇಷನ್ಸ್ ಅನ್ನ, ತಾಳ್ಮೆನ ಬೆಳೆಸ್ಕೊಂಡಿದ್ದ ಮೇಲೆ ನಿಮಗೊಂದು ನಮಸ್ಕಾರವನ್ನ ಮಾಡ್ತೀನಿ. ಮತ್ತು ನನ್ನ ನಂಬಿಕೆಯನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ನನಗೆ ಯಾಕೆ ದೇವರು ಒಂದ್ ನಾಲ್ಕು ಇವತ್ತು ಯಾರಿಗೋ ನಾನು ಫೋನ್ ಮಾಡಿದ್ರೆ ನಾನು ಮಾಡ್ಕೊಡಲ್ಲ ಕೆಲಸ ಅಂತ ನನ್ಗೆ ಯಾರು ಹೇಳೋದೇ ಇಲ್ಲ. ನಾನು ಬಹಳ ಬಹಳ ಇದರಿಂದ ಹೇಳ್ತೀನಿ. ಇವತ್ತಿನವರೆಗೂ ನಾನು ದೂರವಾಣಿಯನ್ನ ಮಾಡಿದ್ರೆ ಯಾವ್ದಾರು ಆಫೀಸರ್, ಪಾಲಿಟಿಷಿಯನ್ ಯಾರು ಇರಲಿ, ನನಗೆ ಮಾಡಲ್ಲ ಅಂತ ಹೇಳೇ ಇಲ್ಲ, ಹೇಳೇ ಇಲ್ಲ ನನಗೆ. ಹಾಗಾಗಿ ನನಗೆ ಆ ಶಕ್ತಿ ಯಾಕೆ ಬಂದಿದೆ ಅಂದ್ರೆ ನೀ ಮಾಡು ಅಂತ ಯಾರೋ ಹೇಳಿದಾರೆ, ಹಾಗಾದ್ರೆ ನನಗೆ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಅದರ ಮುಂದುವರಿದ ಭಾಗವೇ ಇವತ್ತಿನ ಈ ಭಾಷಣ ಅಂತಾನು ಅನ್ಕೊಂಡಿದ್ದೀನಿ. ನಿಮ್ ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ರು, ನೀವು ಯಾರು ಒಬ್ರಿಗೆ ಹೆಲ್ಪ್ ಮಾಡಿ, ಒಬ್ರು ಸಾಕು. ಅಷ್ಟಾದ್ರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ. ನಾನು ಇಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ, ನಾನು ಇಲ್ಲಿ ಬರಬಾರ್ದಾಗಿತ್ತು. ದೀರ್ಘಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ. ನಾನು ಪ್ರಯಾಣ ಮಾಡೋದು ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ. ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ ಬಂದಿದ್ದೀನಿ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದು ಸಾರ್ಥಕ, ನೀವು ಹುಣ್ಣಿಮೆಗೆ ಬಂದಿದ್ದು ಸಾರ್ಥಕ. ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದ್ರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ. ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ. 9 ಗಂಟೆ ಟಿವಿನಲ್ಲಿ ಮಾತಾಡೋದು ಬೇರೆ, ಇಲ್ಲಿ ಮಾತಾಡೋದು ಬೇರೆ. ಎಲ್ಲದಕ್ಕೂ ಒಂದು ಸ್ಥಳ, ಸಮಯ ಇರುತ್ತೆ. ಆದ್ರೆ ಆ ನಿಯಮವನ್ನು ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ ಡಬಲ್ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.